ಈ ಗೋಧಿನ ನಾವು ಅವತ್ತಿನ ಕಾಲದಲ್ಲಿ ಕುದುರೆಗಳಿಗೋಸ್ಕರ ಇಂದಿರಾ ಗಾಂಧಿಯವರು ತರಿಸಿದ್ದು. ಕೊರೋನಾ ಆದಮೇಲೆ ಸುಮಾರು ಇಂಜೆಕ್ಷನ್ ಆದಮೇಲೆ ಮಕ್ಕಳು ಚಿಕ್ಕ ವಯಸ್ಸಿನವರೇ ಸಾಯ್ತಾ ಇದ್ದಾರೆ. ಇಂಗ್ಲೀಷ್ನವ್ರದ್ದು ಫುಡ್ ಇದೆಯಲ್ಲ, ಇಂಗ್ಲೀಷ್ನವ್ರು ಮಾತ್ರೆ ಇದೆಯಲ್ಲ, ಇದೆಲ್ಲ ನಮಗೇನಾಗುತ್ತೆ ಸದ್ಯಕ್ಕೆ ತಾತ್ಕಾಲಿಕವಾಗಿ ರುಚಿ ಅಂತ ಅನಿಸುತ್ತೆ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ Praja Marga ಇವತ್ತೇನು News ಮಾಡ್ತಾ ಇರ್ತಕ್ಕಂಥದ್ದು, ಈಗ ಮೇಡಮ್ ಏನು ಕೇಳಿದರು ಇದೆಲ್ಲ ಸತ್ಯ ಅಂತ ಹೇಳ್ಬಿಟ್ಟು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ನೂರ ಎಂಟು ಎಫ್ ಡಿ ಎ ಹೆಂಗೊತ್ತಾ ಏನಿವತ್ತು ಕಂಡಿಡ್ದಿದೆ, ಆಹಾರದಲ್ಲಿ ಪಿಜ್ಜಾ, ಬರ್ಗರು, ಗೋಬಿ ಮಂಚೂರಿ, ನಿಮ್ಮ ಪಾನಿಪುರಿ, ಸ್ಟ್ರೀಟ್ ಫುಡ್ಗಳು ಇವತ್ತು ಹೆಂಗೊತ್ತಾ ದುಡ್ಡಿಗೋಸ್ಕರ ಇವತ್ತು ಜನಗಳನ್ನ ಅಟ್ರಾಕ್ಷನ್ ಮಾಡಲಿಕ್ಕೋಸ್ಕರ ರುಚಿಕರವಾದ ಒಂದು ಆ ಪದಾರ್ಥವನ್ನು ರುಚಿಕರವಾಗಿ ಹೆಂಗೊತ್ತಾ ಜನಗಳನ್ನ ಅಟ್ರ್ಯಾಕ್ಟ್ ಮಾಡಿ ಅವ್ರನ್ನ ಅವ್ರ ಹತ್ತಿರ ಹೆಂಗೊತ್ತ ಎಳ್ಕೋಬೇಕು ಅನ್ನೋ ಒಂದೇ ಉದ್ದೇಶಕ್ಕೋಸ್ಕರ ಇವತ್ತು ಬೆಳೆಗಾಗ್ತಕ್ಕಂಥ ಯೂರಿಯಾ ಮತ್ತು ಕೆಮಿಕಲ್ಲು ಕೆಲವು ಕಲ್ಲರ್ಸ್ಗಳನ್ನ ಹಾಕಿ ಇವತ್ತಿನ ದಿನ ಫುಡ್ಡನ್ನು ಹಾಳು ಮಾಡಿ ಅದರಲ್ಲಿ ಯಾವುದೇ ರೀತಿ ಹಿಂಗೊತ್ತಾ ಒಂದು ಪ್ರೋಟೀನ್ ಆಗಲಿ, ಒಂದು ಫೈಬರ್ ಆಗಲಿ, ಐರನ್ ಆಗಲಿ ಮಕ್ಕಳಿಗೆ ಯೋಗ್ಯವಾದಂಥ ಒಂದು ಫುಡ್ ಅಲ್ಲ ಅಂತ ಬಿಟ್ಟು ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಇವತ್ತಿನ ದಿನ ನಾವು ಇಂಗ್ಲೀಷ್ನವ್ರದ್ದು ಫುಡ್ ಇದೆಯಲ್ಲ, ಇಂಗ್ಲೀಷ್ನವ್ರು ಮಾತ್ರೆ ಇದೆಯಲ್ಲ, ಇದೆಲ್ಲ ನಮಗೇನಾಗುತ್ತೆ ಸದ್ಯಕ್ಕೆ ತಾತ್ಕಾಲಿಕವಾಗಿ ರುಚಿ ಅಂತ ಅನಿಸುತ್ತೆ. ನಮ್ಮ ಒಂದು ಆರೋಗ್ಯದ ಮೇಲೆ ಎಷ್ಟು ಹೆಂಗೊತ್ತ ಕೆಟ್ಟ ಪರಿಣಾಮಗಳನ್ನ ಬೀರ್ತವೆ ಅಂತ ಅಂದರೆ ಎಲ್ಲವುದು ಹೆಚ್ಚು ಪ್ರಾಡಕ್ಟ್ ಮಾಡ್ತಿರ್ತಕ್ಕಂಥದ್ದು ಗೋಧಿ ಐಟಮ್ಮು. ಈ ಗೋಧಿನ ನಾವು ಅವತ್ತಿನ ಕಾಲದಲ್ಲಿ ಕುದುರೆಗಳಿಗೋಸ್ಕರ ಇಂದಿರಾ ಗಾಂಧಿಯವರು ತರಿಸಿದ್ದು, ಜೋಳನ ಮನುಷ್ಯರಿಗೋಸ್ಕರ ತರಿಸಿದ್ದು. ಅದಕ್ಕೋಸ್ಕರ ನಮ್ಮಲ್ಲಿ ಯಾವಾಗ ಮಕ್ಕಳು ಜಂಕ್ ಫುಡ್ ತಗೊಳೋದು, ಈ ಒಂದು ಕೊರೋನಾ ಆದಮೇಲೆ ಸುಮಾರು ಇಂಜೆಕ್ಷನ್ ಆದಮೇಲೆ ಮಕ್ಕಳು ಚಿಕ್ಕ ವಯಸ್ಸಿನವರೇ ಸಾಯ್ತಾ ಇದ್ದಾರೆ. ಉದ್ದೇಶ ಮಕ್ಕಳಲ್ಲಿ ರೆಸಿಸ್ಟೆನ್ಸ್ ಪವರ್ ಡೆವಲಪ್ ಆಗಲ್ಲ. ಈ ಥರ ಸ್ಟ್ರೀಟ್ ಫುಡ್ ತಿನ್ನೋದ್ರಿಂದ, ಈ ಕಲರ್ ಫುಡ್ ತಿನ್ನೋದ್ರಿಂದ, ಈ ಡಿಸೈನ್ ಫುಡ್ ತಿನ್ನೋದ್ರಿಂದ ಮಕ್ಕಳಲ್ಲಿ ಯಾವುದೇ ರೀತಿ ಹೆಂಗೊತ್ತಾ ಪ್ರೋಟೀನು, ಐರನ್ ಅಂಶ ಕಂಪ್ಲೀಟಾಗಿ ಸಿಗಲ್ಲ. ಅದರಿಂದ ಆ ಮಕ್ಕಳಿಗೆ ನಾವು ತಾಯಂದಿರಾದವರು, ತಂದೆಯವರಾದವರು ಯಾವಾಗ ಹೆಂಗೊತ್ತಾ ನಮ್ಮ ಮಕ್ಕಳಿಗೆ ಈ ಮಿಲೆಟ್ಸ್ ಬಗ್ಗೆ, ಈ ರಾಗಿ, ಜೋಳ, ಭತ್ತ ಇದ್ರ ಬಗ್ಗೆ ಹೆಂಗೊತ್ತಾ ಮಾಹಿತಿ ಕೊಟ್ಟು, ಯಾವುದ್ರಲ್ಲಿ ಹೆಂಗೊತ್ತಾ ಸೊಪ್ಪು ತರಕಾರಿಗಳಲ್ಲಿ ಯಾವ ರೀತಿ ಒಳ್ಳೊಳ್ಳೆ ಹೆಂಗೊತ್ತಾ ಪದಾರ್ಥಗಳನ್ನ, ಒಳ್ಳೊಳ್ಳೆ ತಿಂಡಿಗಳನ್ನ ಮಾಡಿಕೊಡ್ಲಿಕ್ಕೆ ನಿಮ್ಗೆ ಅನುಕೂಲ ಆಗುತ್ತೆ. ತಂದೆ ತಾಯಿಯಂದಿರು ನಾವು ಜಾಗೃತಿನ ಮೂಡಿಸ್ಲಿಲ್ಲ ಮಕ್ಕಳಲ್ಲಿ ಅಂದರೆ ನಮ್ಮ ಮಕ್ಕಳನ್ನ ಮುಂದಿನ ದಿನಗಳಲ್ಲಿ ಒಂದು ಎರಡು ಮಕ್ಕಳನ್ನ ನೀವು ಹುಟ್ಟಿಸ್ಕೊಂಡಿರ್ತೀರ. ನಿಜವಾಗ್ಲೂ ಹೆಂಗೊತ್ತಾ ಮಕ್ಕಳನ್ನ ನೀವು ನಿಮ್ಮ ಕಣ್ಣೆದುರಿಗೇನೆ ಕಳ್ಕೋಬೇಕಾದಂಥ ಪರಿಸ್ಥಿತಿ ಬರುತ್ತೆ. ಯಾಕೆಂದರೆ ಎಷ್ಟೋ ಜನ ಮಕ್ಕಳು ನೋಡಿ, ಉದಾಹರಣೆಗೆ ಇವತ್ತು ಇಂಟೆಸ್ಟೈನ್ ಯಾರು ನೋಡಿದ್ರು ಗ್ಯಾಸ್ಟ್ರಿಕ್ಕು ಗ್ಯಾಸ್ಟ್ರಿಕ್ಕು. ಈ ಗ್ಯಾಸ್ಟ್ರಿಕ್ ಬರೋ ಉದ್ದೇಶ ಗೋಧಿ ಐಟಮಿಂದ. ಇವತ್ತು ಪಿಜ್ಜಾ ಮಾಡೋದು ಗೋಧಿ, ಬರ್ಗರ್ ಮಾಡೋದು ಗೋಧಿ, ನಿಮ್ಮೆಲ್ಲ ಯಾವುದೇ ಒಂದು products oats every one is ಗೋಧಿ. ನೀವು ಯಾವುದೇ ಒಂದು ಮತ್ತಿನ್ನೊಂದು ಗೋಬಿ ಮಂಚೂರಿ ಮಾಡ್ತೀರಾ ಗೋಧಿ, ಪಾನಿಪುರಿ ಮಾಡ್ತೀರಾ ಗೋಧಿ, ಎಲ್ಲ ಗೋಧಿ. ಇದಕ್ಕೆ ನಮ್ಮ ನ್ಯಾಚುರೋಪತಿಲಿ ಒಂದು ಮಾತು ಹೇಳ್ತಾರೆ, ರಾಗಿ ತಿಂದವನು ರಾಜನ್ ಥರ ಇರ್ತಾನೆ, ಜೋಳ ತಿಂದವನು ತೋಳದ ಥರ ಇರ್ತಾನೆ, ಗೋಧಿ ತಿಂದವನು ಗೂದರಾಗ ಬಂದು ಸಾಯ್ತಾನೆ, ಲವ್ ನವಣೆ ತಿಂದವನು ಲವ್ಲವ್ಕಿಂದಿರ್ತಾನೆ, ಸಜ್ಜೆ ತಿಂದವನು ಸಜ್ಜನರ ಜೊತೆ ಬೆಳಿತಾನೆ. ಈ ರೀತಿ ಉಲ್ಲೇಖಗಳು ಇವತ್ತು ಮಿಲೆಟ್ಸ್ ಮೇಲೆ ಬೇಕಾದಷ್ಟು ಹೆಂಗ್ ಗೊತ್ತಾ ಎವಿಡೆನ್ಸ್ಗಳು ನಮ್ಮ ಭಾರತ ದೇಶದ ಫುಡ್ಡಿನ ಮೇಲಿದೆ. ಅದೇ ನಿಮ್ಮ ಪಿಜ್ಜಾ, ಬರ್ಗರು, ಬ್ರೆಡ್ಡು, ಬಿಸ್ಕೆಟ್ ಇದೆಯಲ್ಲ, ಹಿಂದಿನ ಕಾಲದಲ್ಲಿ ಹೇಳ್ತಿದ್ದು ನಮ್ಮ ತಂದೆ ತಾಯಿ, ಆ ನಾಯಿಗೊಂದು ಬ್ರೆಡ್ಡು ಬಿಸ್ಕೆಟ್ ತಾಂಬರಪ್ಪ ಅಂತ ಹೇಳೋರು. ಈ ಥರ ಮನುಷ್ಯರು ನಾಯಿ ಫುಡ್ನ ತಿಂತಕ್ಕಂಥ ಒಂದು ವ್ಯವಸ್ಥೆನ ಮಾಡ್ಕೊಂಡು ನಾಯಿ ಬುದ್ಧಿನ ಕಲ್ತ್ಕೊಂಡು ಅವರ ಒಂದು ಹೆಂಗ್ ಗೊತ್ತಾ ನಡತೆನಲ್ಲಿ ಏನಾಗಿದೆ, ಹಿರಿಯರು ಹೇಳ್ತಕ್ಕಂಥ ಒಂದೂ ಸಹ ಅವ್ರ ತಲೆ ಒಳಗೆ ಹೋಗಲ್ಲ. ಇವತ್ತು ನಾಯಿ food, bread, biscuit, pizza, burger ತಿಂದ್ಕೊಂಡಾಗ ಅವ್ರಿಗೆ ಹೆಲ್ತಿಯಾಗಿ ಇರ್ತಕ್ಕಂಥ ಒಂದು ಬ್ಲಡ್ ತಯಾರಾಗಲ್ಲ. ಹಂಗಾಗಿ ಮನುಷ್ಯನಿಗೆ ಏನಾಗುತ್ತೆ, ಹೆಲ್ತ್ ಯಾವಾಗ ಮನುಷ್ಯನಲ್ಲಿ ಸಮತೋಲನ ಇರಲ್ಲ, ಅವನ ಮಾತಿನಲ್ಲೂ ಸಹ ಸಮತೋಲನ ಇರಲ್ಲ. ಆಗ ಅರ್ಥ ಮಾಡ್ಕೋಬೇಕು ನೀವು. ಇವತ್ತಿನ ದಿನ ಮಕ್ಕಳಲ್ಲಿ ನಾವು ಸ್ಕೂಲ್ಗಳಿಗೂ ಅಷ್ಟೇ, ತಂದೆ ತಾಯಿಂದಿರು ಬ್ರೆಡ್ಡು ಬಿಸ್ಕೆಟಲ್ಲಿ ಇರ್ತಕ್ಕಂಥದ್ದನ್ನ ನೀವು ಪ್ಯಾಕೆಟ್ ಮಾಡ್ತೀರಾ, ಆ ಬಾಕ್ಸಲ್ಲಿ ಹಾಕ್ತೀರಾ, ಅದು ಪ್ಲಾಸ್ಟಿಕ್ ಡಬ್ಬಿನಲ್ಲಿ ಹಾಕ್ತೀರಾ, ಅದು ತಪ್ಪು. ನೀವು ಯಾವುದನ್ನೇ ಹಾಕಬೇಕಾದ್ರೂ ಪ್ಲಾಸ್ಟಿಕ್ ಡಬ್ಬಿನಲ್ಲಿ ಹಾಕಿ ಕಳಿಸ್ಬಾರ್ದು. ಸ್ವಲ್ಪ ಅಟ್ಲೀಸ್ಟ್ ಒಂದು ಸ್ಟೀಲ್ ಪಾತ್ರೆನೋ, ಸ್ಟೀಲ್ ಬಾಕ್ಸು, ಯಾವುದೋ ಗಾಜಿನ ಬಾಕ್ಸು, ಗಾಜಿನ ಬಾಕ್ಸು ಮಕ್ಕಳಿಗೆ ಸೂಕ್ಷ್ಮ ಆಗಿರುತ್ತೆ, ಅದು ಕಷ್ಟ. ಸ್ವಲ್ಪ ಫುಡ್ ಗ್ರೇಡ್ ಬಾಟ್ಲಲ್ಲಿ ಹೆಂಗೊತ್ತಾ ಹಾಕ್ತಕ್ಕಂಥದ್ದು ನಮ್ಮಲ್ಲಿರ್ತಕ್ಕಂಥ ಕೆಲವು ಹೆಂಗೊತ್ತಾ ರೊಟ್ಟಿ ಐಟಮ್ಗಳು, ಒಳ್ಳೊಳ್ಳೆ ಹೆಂಗೊತ್ತಾ ನಮ್ಮಲ್ಲಿ ಕಡುಬು ಮಾಡ್ತಾರೆ, ಆ ಕಡುಬು ಐಟಮ್ಗಳು, ಒಳ್ಳೆ ಹೆಂಗೊತ್ತಾ ಇಡ್ಲಿ, ಇಂಥವನ್ನೆಲ್ಲ ನೀವು ಹೆಂಗೊತ್ತಾ ಪಲಾವ್ ಒಂದಿನ, ಈ ಥರ ನಮ್ಮ ದೇಶೀಯ ಫುಡ್ಡನ್ನು ನೀವು ಕೊಡ್ತಕ್ಕಂಥದ್ದನ್ನ ಮಕ್ಕಳಿಗೆ ಹೆಂಗೊತ್ತಾ ಹ್ಯಾಬಿಟ್ ಮಾಡಬೇಕು. ಅದನ್ನು ರುಚಿಕರವಾಗಿ ನೀವು ಮಾಡ್ಕೊಡ್ತಕ್ಕಂಥ ಕೆಲಸವನ್ನು ನೀವು ಮಾಡಬೇಕು. ಆಗಿದ್ದಾಗ ನಿಮ್ಮ ಮಕ್ಕಳನ್ನ ಸ್ವಲ್ಪ ದಿವಸ ಮಟ್ಟಿಗೆ ಸಂತೋಷವಾಗಿ ನೀವು ಆರೋಗ್ಯವಾಗಿ ನೋಡ್ಲಿಕ್ಕೆ ಅನುಕೂಲ ಆಗುತ್ತೆ. ಇಲ್ಲ ಅಂದರೆ ಇವತ್ತಿನ ದಿನ ಹಾಸ್ಪಿಟ್ಲ್ಗಳನ್ನ ಬದುಕಿಸ್ತಕ್ಕಂಥ ಕೆಲಸನ ನೀವೇನೇ ದುಡಿತೀರಾ, ಆ ದುಡ್ಡೆಲ್ಲ ಹಾಸ್ಪಿಟ್ಲಿಗೆ ಕಟ್ಟಿ ನಿಮ್ಮ ಮಕ್ಕಳು ನಿಮ್ಮ ಕಣ್ಣಿದ್ರಿಗೇನೆ ಆಕಸ್ಮಿಕವಾಗಿ ಗ್ಯಾಸ್ಟ್ರಿಕ್ಕಿಂದ, ಇವತ್ತು ಎಲ್ಲರಿಗೂ ಬರ್ತಾ ಇರೋದು ಗ್ಯಾಸ್ಟ್ರಿಕ್ಕಿಂದ ಹಾರ್ಟ್ ಅಟ್ಯಾಕ್. ಈ ಗ್ಯಾಸ್ಟ್ರಿಕ್ ಮಾತ್ರೆನ ಇವತ್ತರೆಗೂ ಯಾರೂ ಸಹ ಕಂಡುಹಿಡಿಯೋಕ್ಕಾಗಿಲ್ಲ. ಇವತ್ತು ಗ್ಯಾಸ್ಟ್ರಿಕ್ ಮಾತ್ರೆ ಇದೆಯಲ್ಲ, ಸುಮಾರು ಮಾತ್ರೆಗಳನ್ನ ಬ್ಯಾನ್ ಮಾಡಿದ್ದಾರೆ. ಅದನ್ನು ಸಹ ಮೆಡಿಕಲಲ್ಲಿ ಇವತ್ತು ಕದ್ದು ಮಾರ್ತಾ ಇದ್ದಾರೆ. ಇವತ್ತು ಬಿ ಬಿ ಎಂ ಪಿ ಅವರು ಅದ್ರ ಬಗ್ಗೆ ಯಾವುದನ್ನು ಮಾಹಿತಿ ತಗಂತ ಇಲ್ಲ. ಎಲ್ಲದರಲ್ಲೂ ಲೈಸೆನ್ಸ್ ಕೊಡಬೇಕಾದ್ರೂ ಲಂಚ ಲಂಚ ಲಂಚ. ಅವ್ರು ಏನಾದರೂ ಮಾರಾಟ ಮಾಡಲಿ, ಅವ್ರೇನು ಮಾಡ್ತಾರೆ ಅಂತ ಅಂದರೆ ಲಂಚ ಕೊಟ್ಟ ಅಡಿಕೆನೆ ಎಂಥವ್ರಿಗೂ ಸಹ ಲೈಸೆನ್ಸ್ ಕೊಡ್ತಾರೆ.
ಇವತ್ತು ಯಾವುದೇ ಆಗಲಿ, ನೈಸ್ ಮಾತ್ರೆ ಆಗಲಿ, ನಿಮ್ಮ ಹೆಂಗೆ ಗೊತ್ತಾ ಸಾಲಿಡಾನ್ಸ್ ಆಗಲಿ, ಸುಮಾರು ಹೆಂಗೆ ಗೊತ್ತಾ ಇಂಗ್ಲೀಷ್ ಮಾತ್ರೆಗಳು ಬ್ಯಾನ್ ಆಗಿದ್ದಾವೆ ಹೇಳಿ. ಅದನ್ನೇ ಹೆಂಗೆ ಗೊತ್ತಾ ಜನ ತಿಂದು ಇವತ್ತು ಹಾಳಾಗ್ತಾ ಇದ್ದಾರೆ. ಇವತ್ತು ಶುಗರು ಕಾಯಿಲೆ ಅಲ್ಲ, ಥೈರಾಯ್ಡು ಸಹ ಕಾಯಿಲೆ ಅಲ್ಲ, ನಿಮ್ಗೆ ಏನು ಜಾಂಡೀಸ್ ಬರುತ್ತೆ ಅದು ಸಹ ಕಾಯಿಲೆ ಅಲ್ಲ. ಇವತ್ತು ಯಾವುದೇ ಆಗಲಿ ನಿಮಗೆ ಫೀವರ್ ಬರುತ್ತಲ್ಲ ಅದು ಕಾಯಿಲೆ ಅಲ್ಲ. ಇದೆಲ್ಲ ಫುಡ್ ಡಿಸಾರ್ಡರ್. ನಮ್ಮಲ್ಲಿ ಫುಡ್ಡನ್ನು ನಾವು ಯಾವಾಗ ನಿಯಮಿತವಾಗಿ ಕರೆಕ್ಟಾಗಿ ಬೆಳಿಗ್ಗೆ early sleep childrens early get up ಅಂತ ನಾವು ಹೇಳ್ತೀವಿ. ಮೇಷ್ಟು ಒಂಬತ್ತು ಗಂಟೆಗೆ ಮಲಗಬೇಕು, ರಾತ್ರಿ ಏಳು ಗಂಟೆ ಒಳಗೆ ಊಟ ಕ್ಲೋಸ್ ಮಾಡಬೇಕು. ಬೆಳಗಿನ ಜಾವ ಐದು ಗಂಟೆಯಿಂದ ಏಳು ಗಂಟೆಗೆ ಮಕ್ಕಳು ಹೆಂಗ್ ಗೊತ್ತಾ ಎದ್ದಾಳ್ಬೇಕು. ಆಗ ಹೆಚ್ಚು ಹೆಂಗ್ ಗೊತ್ತಾ ವಿಟಮಿನ್ ಡಿ, ಸೂರ್ಯನ ಕೆಂಪು ಕಿರಣ ಮೈ ಮೇಲೆ ಬೀಳುತ್ತೆ. ಆಗ ಇಂಟೆಸ್ಟೈನು ಹೆಲ್ತಿಯಾಗಿ ಆಗುತ್ತೆ. ಬಾಡಿ ರೀಚಾರ್ಜ್ ಆಗಿದಾಗ ಡೈಜೆಸ್ಟಿಂಗ್ ಸಿಸ್ಟಮ್ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಆವಾಗ ನಾವು ಬೆಳಗ್ಗೆ ಎಲ್ಲ ಹೆಂಗೊತ್ತಾ ಸ್ನಾನ ಮತ್ತು ಮೂಲಭೂತ ಹೆಂಗೊತ್ತಾ ಎಲ್ಲ ಅನುಕೂಲಗಳನ್ನ ಕಂಪ್ಲೀಟ್ ಮಾಡ್ಕೊಂಡಾದ್ಮೇಲೆ ಏಳರಿಂದ ಒಂಬತ್ತು ಗಂಟೆಗೆ ನಾವು ತಿಂಡಿ ತಿಂತಕ್ಕಂಥ ಕೆಲಸವನ್ನು ಮಾಡಬೇಕು. ಒಂದರಿಂದ ಮೂರು ಗಂಟೆಗೆ ಊಟ ಮಾಡಬೇಕು. ರಾತ್ರಿ ಏಳು ಗಂಟೆ ಒಳಗಡೆ ನೀವು ಊಟ ಮಾಡಿ ಮತ್ತೆ ನಿಮ್ಮ ಕೆಲ್ಸಗಳು ಏನಿದ್ರೆ ಅದನ್ನ ಹೆಂಗೆ ಗೊತ್ತಾ ಸ್ವಲ್ಪ ವಾಕಿಂಗು, ರಾತ್ರಿ ಹೆಂಗೆ ಗೊತ್ತಾ ಟೈಮ್ ಪಾಸ್ ಮಾಡಿ ಟಿ ವಿ ಮುಂದೆ ಒಂಬತ್ತು ಗಂಟೆಗೆ ಮಲಗ್ತಕ್ಕಂಥ ಕೆಲಸವನ್ನು ನೀವು ಯಾವಾಗ ಮಾಡಲ್ಲ ಅಲ್ಲಿವರೆಗೂ ಹೆಂಗೆ ಗೊತ್ತಾ ಇದಕ್ಕೆ ಕಡಿವಾಣ ಇಲ್ಲ. ನಮ್ಮ ಕಣ್ಣಿದ್ರಿಗೇನೆ ಈ ಸಣ್ಣ ಪುಟ್ಟ ವಿಷಯದಲ್ಲಿ ಮಕ್ಕಳು ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಕ್ಕಂಥದ್ದು. ಈ ಜಂಕ್ ಫುಡ್ಗೆ ಸಾಯಂಕಾಲ ಐದರಿಂದ ಆರು ಗಂಟೆಗೆ ಹೋಗ್ಬಿಟ್ಟು ಆ ಪಾನಿಪುರಿ ಮಕ್ಕಳು ಕೇಳ್ತಾವೆ, ಬರ್ಗರ್ ಕೇಳ್ತಾವೆ ಅಂತ ನೀವು ತಿನ್ಸೋದು, ಇದನ್ನು ನಿಮ್ಮ ಕಣ್ಣಿದ್ರಿಗೇನೆ ಮಕ್ಕಳು ಹೆಂಗೆ ಗೊತ್ತಾ ನಿಮ್ಮ ಕಣ್ಣಿದ್ರಿಗೆ ಸಾವನ್ನಪ್ತಕ್ಕಂಥದ್ದನ್ನ ಕಣ್ಣಾರ ನೋಡಿ ನಾವೆಂಥ ತಪ್ಪು ಮಾಡ್ತಾ ಇದೀವಿ ಅಂತಕ್ಕಂಥದ್ದನ್ನ ನಿಮಗೆ ಮುಂದೆ ಮನವರಿಕೆ ಆದಮೇಲೆ ನನ್ನ ದೇಶೀಯ ಫುಡ್ಡು, ನನ್ನ ಭಾರತದ ಫುಡ್ಡು ನಿಮ್ಗೆ ಹೆಂಗೆ ಗೊತ್ತಾ ಹೆಚ್ಚು ಹೆಂಗೆ ಗೊತ್ತಾ ಅದೃಷ್ಟಕರ, ಪೌಷ್ಟಿಕವಾಗಿರ್ತಕ್ಕಂಥದ್ದು, ಭಾಳ ಉತ್ತಮವಾಗಿರ್ತಕ್ಕಂಥದ್ದು ಅಂತಕ್ಕಂಥದ್ದು ನಿಮಗೆ ಮನವರಿಕೆ ಆಗುತ್ತೆ ಬಂಧುಗಳೇ. ದಯವಿಟ್ಟು ಇದನ್ನೆಲ್ಲ ನೀವೆಲ್ಲ ಗಮನಿಸ್ತೀರಾ, ಇದನ್ನೆಲ್ಲ ನೀವು ಫಾಲೋ ಮಾಡ್ತೀರಾ. ಅಪ್ಪ ಅಮ್ಮಂದಿರು ಯಾವತ್ತೂ ಮಕ್ಕಳ ಬಗ್ಗೆ ಕಾಳಜಿ ವಹಿಸ್ತಕ್ಕಂಥದ್ದು. ಇನ್ನೊಂದು ಮನವಿ ಮಾಡ್ತೀನಿ, ಯಾವಾಗಲೂ ಮಕ್ಕಳಿಗೆ ಸ್ವಲ್ಪ ಫ್ರೀಯಾಗಿ ಹೊರಗಡೆ ಬಿಡಿ, ಯಾವಾಗಲೂ ಬುಕ್ಸ್ ಮುಂದೆ ಕೂರಿಸ್ಬೇಡಿ. ಹಿಂಸೆ ಕೊಟ್ಬಿಟ್ಟು ಟಾರ್ಚರ್ ಕೊಟ್ಟು ನೀವೆಲ್ಲ ಟ್ಯೂಷನಿಗೆ ಕಳ್ಸೋದು, ಮತ್ತೆ ಪುರ್ಸೊತ್ತಿದೆ ಅಂತ ಬಿಟ್ಟು ಹೇಳಿ ಜಿಮ್ಮಿಗೆ ಕಳ್ಸೋದು, ಪುರ್ಸೊತ್ತಿದೆ ಅಂತ ಬಿಟ್ಟು ಹೇಳಿ ಮತ್ತೆ ಒಂದೊಂದು ಡಾನ್ಸಿಗೆ ಕಳ್ಸೋದು, ಮಗುಗೆ ಹೆಂಗೊತ್ತಾ ಕರಾಟೆ ಕಳ್ಸೋದು, ಇವೆಲ್ಲ ಹೆಂಗೊತ್ತಾ ಮಗುನ ಒತ್ತಡಕ್ಕೆ ನೀವು ಹೆಂಗೊತ್ತಾ ಹೆಚ್ಚು ಒತ್ತಡ ಕೊಡೋದ್ರಿಂದ ಬ್ರೈನ್ ಹಾಳಾಗುತ್ತೆ, ಅವರ ಡೈಜೆಸ್ಟಿಂಗ್ ಸಿಸ್ಟಮ್ ಹಾಳಾಗುತ್ತೆ, ಅವ್ರ ಕೆರಿಯರ್ ಮುಂದಿನ ಫ್ಯೂಚರ್ ಯೋಚನೆ ಮಾಡ್ತಕ್ಕಂಥ ಶಕ್ತಿನೂ ಸಹ ಹಾಳಾಗುತ್ತೆ. ಮಕ್ಕಳ ಮೇಲೆ ಹೆಚ್ಚು ಒತ್ತಡ ಕೊಡಕ್ಕೆ ಹೋಗಬೇಡಿ. ಅವ್ರು ಏನು ಮಾಡ್ತಾರೆ ಅದನ್ನೇ ಮಾಡಲಿ. ಅದನ್ನು ಪ್ರೀತಿಸ್ತಕ್ಕಂಥ ಒಂದು ಗುಣನ ನೀವು ಹೆಂಗೊತ್ತಾ ಬೆಳೆಸ್ಕೊತಾ ಹೋಗಿ. ನಿಮ್ಗೆ ಹೇಳಕ್ಕಷ್ಟೇ ಗೊತ್ತಿತ್ತು, ಹಿಂದಿನ ಕಾಲದಲ್ಲಿ ಇವ್ಯಾವನೂ ಹೆಂಗೊತ್ತಾ ಅಷ್ಟೊಂದು ಒತ್ತಡ ಕೊಡ್ತಿರ್ಲಿಲ್ಲ. ಅದಕ್ಕೆ ಉದಾಹರಣೆಯಾಗಿ ಹೇಳ್ತೀನಿ, ಪ್ರಾಣಿಗಳು ನೋಡಿ, ಅಕ್ಕಿ ಆಗಲಿ ಯಾವುದೇ ಆಗಲಿ, ಒಂದು ಗಿಳಿ ಆಗಲಿ, ಯಾವುದೇ ಹಕ್ಕಿ ಪಕ್ಷಿಗಳು ಅದ್ರ ಮಗುಗೆ ಮಾತಾಡೋದು ಕಲಿಸ್ತವೆ, ಊಟ ಮಾಡೋದು ಕಲಿಸ್ತವೆ, ನಡೆದಾಡೋದು ಕಲಿಸ್ತವೆ, ಮನೆ ಮಠ ಕಟ್ಕೊಡಲ್ಲ. ಅದಕ್ಕೆ ಹೊಟ್ಟಸ್ದಾಗ ಹುಡ್ಕೊಂಡು ಹೋಗಿ ಊಟ ಮಾಡಿ, ಅದಕ್ಕೆ ಚಳಿ ಆದಾಗ ಪಾಪ ಕಡ್ಡಿ ಕಸ ಎಲ್ಲ ಹೆತ್ಕೊಬಂದು ಅದ್ರ ಗೂಡನ್ನ ಅದೇ ಕಟ್ಕೊಂಡು ಐನೂರು ಕಿಲೋಮೀಟರ್ ಹೋಗಿ ಊಟ ಮಾಡ್ಕೊಬಂದು ಇದೇ ನನ್ನ ಗೂಡು ಅಂತ ಹೇಳಿ ವಾಪಸ್ ಬಂದು ಆ ಗೂಡಿ ಕೂರ್ತಾ ಇತ್ತು. ಆ ರೀತಿ ನಮ್ಮ ಮಕ್ಕಳನ್ನ ಸ್ವತಂತ್ರವಾಗಿ ಬೆಳೆಸ್ಬೇಕು ಹೊರತು ಇಲ್ಲದ್ದೆಲ್ಲ ತಲೆ ಒಳಗಡೆ ನೀವು ಹೆಂಗ್ ಗೊತ್ತಾ ತುಂಬತಕ್ಕಂಥದ್ದು. ಅವಾಗ ಏನಾಗುತ್ತೆ, ಮಕ್ಕಳಿಗೆ ತುಂಬ ಹೆಂಗ್ ಗೊತ್ತಾ ಸ್ಟ್ರೈನ್ ಆಗಿ ಕೆಲವು ಮಕ್ಕಳು ಡ್ರಗ್ ಅಡಿಕ್ಟ್ ಆಗ್ತಾರೆ. ದಯವಿಟ್ಟು ಇದನ್ನೆಲ್ಲ ಹೆಂಗ್ ಗೊತ್ತಾ ಮನಗಂಡು ಎಲ್ಲ ಹೆಂಗ್ ಗೊತ್ತಾ ನನ್ನ ಪ್ರಜಾ ಟಿ ವಿ ಇವತ್ತೇನು ಹಿಂಗತ್ತ ಬಿತ್ತನೆ ಮಾಡ್ತಾ ಇದೆ Praja Marga, ಇದನ್ನು ನೀವು ಹೆಂಗ್ ಗೊತ್ತಾ ಮನ ಮನಗಂಡು ನೀವೆಲ್ಲ ಉತ್ತಮವಾಗಿ ಹಿಂಗತ್ತ ಮುಂದಿನ ದಿನಗಳಲ್ಲಿ ಮಕ್ಕಳನ್ನ ತಾಯಂದಿರು ಕಾಪಾಡ್ತೀರಂತ ಬಿಟ್ಟೇಳಿ, ನಾನೊಬ್ಬ ಓಲ್ಡ್ ಕಲ್ಚರ್ ಡಯಟೇಷನ್, ಹಳೇ ಪದ್ಧತಿಯ ಆಹಾರ ತಜ್ಞ. ಅದಕ್ಕೋಸ್ಕರ ನಾನು ಇದನ್ನೆಲ್ಲ ಹೇಳಲಿಕ್ಕೋಸ್ಕರನೇ ನಿಮ್ಮ ಮುಂದೆ ಇವತ್ತು ಟಿ ವಿ ಮುಂದೆ ಬಂದು ಹೇಳಿದ್ದೀನಿ. ದಯವಿಟ್ಟು ಇದೆಲ್ಲ ಕರೆಕ್ಟೇ ಸತ್ಯ ಅಂತ ಗೊತ್ತಿದ್ದರೆ ತಾವು ಫಾಲೋ ಮಾಡಿ, ಇಲ್ಲ ಅಂತಂದರೆ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಇದೆಯಲ್ಲ ನೀವಾಗೇ ಕೈಯಿಂದ ಹಾಳು ಮಾಡಿದಷ್ಟು ಅನ್ಯಾಯ ಮಾಡಿದಿರಿ ಅಂತ ಬಿಟ್ಟು ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.